ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀ ರಾಮಾನುಜ ಕಥಾಮಾಲಿಕೆಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾವು ನಾಥಮುನಿಗಳ ಬಗ್ಗೆ ಕೇಳಿದ್ವಿ. ಈ ಸಂಚಿಕೆಯಲ್ಲಿ ನಾಥಮುನಿಗಳ ಮೊಮ್ಮಗರಾದಂತಹ ಶ್ರೀ ವೈಷ್ಣವ ಗುರು ಪರಂಪರೆಯಲ್ಲಿ ವಿಶೇಷವಾದ ಸ್ಥಾನವನ್ನು ಪಡೆದಿರುವಂತಹ ಶ್ರೀರಂಗಂನ ಪ್ರಮುಖ ಪೀಠಾಧ್ಯಕ್ಷರಲ್ಲಿ ಅತ್ಯಂತ ಎತ್ತರದ ಸ್ಥಾನದಲ್ಲಿ ನಿಲ್ಲುವಂತಹ ಯಮುನಾಚಾರ್ಯರ ಬಗ್ಗೆ ತಿಳಿಯುವಂತಹ ಪ್ರಯತ್ನವನ್ನು ಮಾಡೋಣ. ಯಮುನಾಚಾರ್ಯರು ಇಂದಿನ ತಮಿಳುನಾಡು ರಾಜ್ಯದ ಕಡಲೂರು ಜಿಲ್ಲೆಯ ಕಟ್ಟುಮನ್ನಾರ್ ಕೋಯಿಲ್ ಎಂಬ ವೀರನಾರಾಯಣನ ಸಾನ್ನಿಧ್ಯವಿರುವಂತಹ ದಿವ್ಯ ಕ್ಷೇತ್ರದಲ್ಲಿ ಶಕವರ್ಷ 916ರಲ್ಲಿ ಈಶ್ವರ ಮುನಿ ಮತ್ತು ರಂಗನಾಯಕಿಯರ ಮಗನಾಗಿ ಆಷಾಢ ಮಾಸ ಉತ್ತರಾಷಾಢ ನಕ್ಷತ್ರದಲ್ಲಿ ಜನನವನ್ನು ತಾಳ್ತಾರೆ. ಇವರ ಹೆಸರಿನ ಹಿಂದೆಯೇ ಒಂದು ವಿಶೇಷವಾದ ಕಥೆ ಇದೆ. ನಾಥಮುನಿಗಳು ತಮ್ಮ ತಂದೆ ಮತ್ತು ಮಗನೊಂದಿಗೆ ಉತ್ತರ ಭಾರತದ ಯಾತ್ರೆಯಲ್ಲಿದ್ದಾಗ ಕಾಶಿ, ಅಯೋಧ್ಯ, ಮಥುರಾ ಕ್ಷೇತ್ರಗಳನ್ನು ಸಂದರ್ಶಿಸಿ ಗೋವರ್ಧನಾಪುರಿ ಕ್ಷೇತ್ರಕ್ಕೆ ಬಂದಾಗ ಕಟ್ಟುಮನ್ನಾರ್ ಕೋವಿಲ್ನಲ್ಲಿ ಯಮುನರ ಜನನವಾಗುತ್ತೆ. ಆ ಗೋವರ್ಧನಾಪುರಿ ಕ್ಷೇತ್ರ ಯಮುನಾ ನದಿಯ ದಂಡೆಯ ಮೇಲಿತ್ತು. ಆ ಯಮುನಾ ನದಿಯ ಸೌಂದರ್ಯಕ್ಕೆ ಮನಸೋತಂತಹ ನಾಥಮುನಿಗಳು ಅವರ ಆ ಯಾತ್ರೆಯ ಸವಿನೆನಪಿಗಾಗಿ ತಮ್ಮ ಮೊಮ್ಮಗನಿಗೆ ಯಮುನಾ ಎಂಬ ಹೆಸರನ್ನ ಇಡ್ತಾರೆ. ಇಂತಹ ಯಮುನರ ಜೀವನ ಅತ್ಯಂತ ರೋಚಕತೆಯಿಂದ ಕೂಡಿದೆ. ಯಮುನರ ತಂದೆ ಅವರು ಚಿಕ್ಕ ವಯಸ್ಸಿನಲ್ಲಿರುವಾಗಲೇ ಅಕಾಲಿಕ ಮರಣಕ್ಕೀಡಾಗ್ತಾರೆ. ಮಗನ ಈ ಅಕಾಲಿಕ ಮರಣದಿಂದ ಮನನೊಂದಂತಹ ನಾಥಮುನಿಗಳು ತಮ್ಮ ಲೌಕಿಕ ಜೀವನವನ್ನು ತ್ಯಜಿಸಿ ಸನ್ಯಾಸತ್ವವನ್ನು ಸ್ವೀಕರಿಸಿ ನಮ್ಮಾಳ್ವಾರರ ಗ್ರಂಥಗಳನ್ನು ಹುಡುಕುತ್ತಾ ಹೋಗಿ ಶ್ರೀರಂಗನಾಥನ ಸೇವೆಯಲ್ಲಿ ನಿರತರಾಗ್ತಾರೆ. ರಂಗನಾಯಕಿಯವರು ತಮ್ಮ ಮಗನನ್ನ ಅತಿ ಕಡು ಬಡತನದಲ್ಲಿ ಬೆಳೆಸಿದರೂ ಕೂಡ ಯಮುನರಿಗೆ ಭಾಷ್ಯಾಚಾರ್ಯ ಎಂಬ ಮಹಾನ್ ವಿದ್ವಾಂಸರ ಸಂಗಡ ದೊರೆಯುತ್ತೆ. ತಮ್ಮ ಚತುರತೆ, ತೀಕ್ಷ್ಣ ಬುದ್ಧಿ ಮತ್ತು ಸೌಮ್ಯ ಸ್ವಭಾವದಿಂದ ಯಮುನರು ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ವೇದ ವಿದ್ಯೆಗಳಲ್ಲಿ ಪರಿಣಿತಿಯನ್ನು ಹೊಂದ್ತಾರೆ. ಹೀಗಿರುವಂತಹ ಸಂದರ್ಭದಲ್ಲಿ ಆಗಿನ ಮದುರೈ ಪ್ರಾಂತ್ಯದ ಪಾಂಡ್ಯರಾಜ ಅಕ್ಕಿಯಾಳ್ವ ಎಂಬ ರಾಜನ ಆಸ್ಥಾನದಲ್ಲಿ ಮಹಾಗರ್ವಿ ಕೋಲಾಹಲನೆಂಬ ವಿದ್ವಾಂಸನೊಬ್ಬ ಇರ್ತಾನೆ. ಆತನು ಅಲ್ಲಿನ ಸುತ್ತಮುತ್ತಲಿನ ವಿದ್ವಾಂಸರನ್ನೆಲ್ಲ ತನ್ನೊಡನೆ ವಾದಕ್ಕೆ ಕರೆದು ಅವರನ್ನ ಸೋಲಿಸಿ ಅವರಿಂದ ತೆರಿಗೆಯನ್ನು ಪಡಿತಾ ಇರ್ತಾನೆ. ಹೀಗಿರುವಾಗ ಒಂದು ನತದೃಷ್ಟ ಸಂಗತಿಯಲ್ಲಿ ಭಾಷ್ಯಾಚಾರ್ಯರು ಕೂಡ ಅವರೊಡನೆ ವಾಗ್ಯುದ್ಧದಲ್ಲಿ ಸೋತಿರ್ತಾರೆ. ಅವರೂ ಕೂಡ ತೆರಿಗೆಯನ್ನು ಪಾವತಿಸುವಂತಹ ಸಂಕಷ್ಟಕ್ಕೆ ಸಿಲುಕಿಕೊಳ್ತಾರೆ. ಕಡು ಬಡತನದಲ್ಲಿದ್ದಂತಹ ಭಾಷ್ಯಾಚಾರ್ಯರಿಗೆ ಎಷ್ಟೋ ತಿಂಗಳುಗಳ ಕಾಲ ತೆರಿಗೆಯನ್ನು ಪಾವತಿಸುವುದು ಸಾಧ್ಯವಾಗಿರುವುದಿಲ್ಲ. ಅವರಿಂದ ತೆರಿಗೆಯನ್ನು ವಸೂಲಿ ಮಾಡಲು ರಾಜಭಟರೊಮ್ಮೆ ಮನೆಯ ಬಳಿಗೆ ಬಂದಾಗ ಅಲ್ಲಿ ಕೇವಲ ಬಾಲಕ ಯಮುನನಷ್ಟೇ ಇರ್ತಾನೆ. ಆ ರಾಜಭಟರಿಂದ ಪೂರ್ವ ವಿಚಾರವನ್ನು ತಿಳಿದಂತಹ ಯಮುನರು ತಮ್ಮ ಗುರುಗಳನ್ನು ಹೇಗಾದರೂ ಈ ಸಂಕಷ್ಟದಿಂದ ಪಾರು ಮಾಡಬೇಕೆಂದು ಯೋಚಿಸಿ ಆ ರಾಜಭಟರಿಗೆ ಹೇಳ್ತಾರೆ, ನಾನು ಆ ಕೋಲಾಹಲನನ್ನು ಸೋಲಿಸ್ತೇನೆ ಅಂತ.
ಈ ವಿಚಾರವನ್ನು ತಿಳಿದ ಕೋಲಾಹಲ ಮತ್ತು ರಾಜ ಇಬ್ಬರೂ ಕೂಡ ಯಾರೋ ಒಬ್ಬ ಏಕಶ್ಚಿತ್ ಬಾಲಕ ನನ್ನನ್ನು ಸೋಲಿಸ್ತಾನ ಅಂತ ಹೇಳಿ ಆ ಬಾಲಕನನ್ನು ಕರೆತರಲು ಹೇಳ್ತಾರೆ. ಬಾಲಕನನ್ನು ಕರೆತರಲು ಬಂದಂತಹ ರಾಜಭಟರಿಗೆ ಯಮುನರು ಹೇಳ್ತಾರೆ, ನಾನು ಬರ್ತಾ ಇರೋದು ಕೋಲಾಹಲನನ್ನು ಸೋಲಿಸಲು, ನನಗೆ ಸರಿಯಾದ ರಾಜಮರ್ಯಾದೆ ಬೇಕು ಅಂತ ಹೇಳಿದಾಗ ರಾಜ ಪಲ್ಲಕ್ಕಿಯನ್ನು ಕಳುಹಿಸಿ ಆತನನ್ನು ಆ ಸ್ಥಾನಕ್ಕೆ ಬರಮಾಡ್ಕೊಳ್ತಾನೆ. ಆ ತೇಜಸ್ವಿ ಬಾಲಕನನ್ನು ಕಂಡಂತಹ ರಾಣಿ ಏನೋ ಒಂದು ವಿಧವಾದ ಧೈರ್ಯದಿಂದ ಆ ಕೋಲಾಹಲನನ್ನು ಮಟ್ಟ ಹಾಕಲು ಈ ಬಾಲಕನಿಂದ ಸಾಧ್ಯ ಎಂಬ ಯೋಚನೆಯಿಂದ ಎಲ್ಲ ಸಭಾಜನರ ಮುಂದೆ ಒಂದು ಪ್ರಮಾಣವನ್ನು ಮಾಡ್ತಾಳೆ. ಈ ಬಾಲಕನೇನಾದರೂ ಕೋಲಾಹಲನನ್ನು ಸೋಲಿಸಿದ್ರೆ ನಾನು ಈತನನ್ನು ಮಗನಾಗಿ ದತ್ತು ಪಡೆದು ಆತನನ್ನು ಯುವರಾಜನನ್ನಾಗಿ ಮಾಡ್ತೇನೆ. ಒಂದು ವೇಳೆ ಈ ಬಾಲಕ ಕೋಲಾಹಲನ ಎದುರಿಗೆ ಸೋತರೆ ನಾನು ಕೋಲಾಹಲನ ದಾಸಿ ಆಗ್ತೇನೆ ಅಂತ. ಇದನ್ನು ಕಂಡಂತಹ ಕೋಲಾಹಲ ರಾಣಿಯ ಈ ಮೂರ್ಖತನದ ಮಾತನ್ನು ಕೇಳಿ ನಕ್ಕು ಆ ಬಾಲಕನನ್ನು ಕಂಡು ಹಾಸ್ಯಾಸ್ಪದವಾಗಿ ಹೇಳ್ತಾನೆ, ಅಳವಂದಾರ್ ಅಂತ, ಅಂದರೆ ಆಳಲು ಬಂದಿದ್ಯಾ ಅಂತ. ಇದನ್ನು ಕಂಡಂಥ ಎಲ್ಲ ಜನರು ಆಶ್ಚರ್ಯಚಕಿತರಾಗ್ತಾರೆ. ನಂತರ ಕೋಲಾಹಲ ಒಂದೊಂದೇ ಪ್ರಶ್ನೆಗಳನ್ನು ಕೇಳ್ತಾನೆ. ಅದೆಲ್ಲ ಪ್ರಶ್ನೆಗಳಿಗೂ ಬಾಲಕ ಯಮುನ ಅತ್ಯಂತ ಸುಲಭವಾಗಿ ಉತ್ತರಿಸ್ತಾ ಇರ್ತಾನೆ. ಆ ಉತ್ತರಗಳನ್ನೆಲ್ಲ ಕೇಳಿ ಕೋಲಾಹಲನಿಗೆ ಅತ್ಯಂತ ಆಶ್ಚರ್ಯವಾಗುತ್ತೆ. ನಂತರ ಬಾಲಕ ಯಮುನ ಹೇಳ್ತಾನೆ, ಕೋಲಾಹಲ, ನೀನು ಕೇಳುತ್ತಿರುವ ಪ್ರಶ್ನೆಗಳು ಪ್ರಶ್ನೆಯೇ ಅಲ್ಲ, ನಾನೇ ನಿನಗೆ ಪ್ರಶ್ನೆಗಳನ್ನು ಕೇಳ್ತಾನೆ, ನೀನು ಅದಕ್ಕೆ ಸರಿಯಾದ ಉತ್ತರವನ್ನು ಕೊಟ್ಟರೆ ನಾನು ನೀನು ಹೇಳಿದ ಶಿಕ್ಷೆಯನ್ನು ಪಡೆಯುತ್ತೇನೆ ಅಂತ. ಆಗ ಕೋಲಾಹಲ ನಕ್ಕು, ನೀನು ನನಗೆ ಪ್ರಶ್ನೆಯನ್ನು ಕೇಳ್ತೀಯಾ, ಅದೇನು ಕೇಳ್ತೀಯಾ ಕೇಳು ಅಂತ ಹೇಳ್ತಾನೆ. ಆಗ ಬಾಲಕ ಯಮುನ ಹೇಳ್ತಾನೆ, ನಾನು ಮೂರು ಪ್ರಶ್ನೆಗಳನ್ನು ಕೇಳ್ತೇನೆ, ಅದನ್ನು ನೀನು ನಿರೂಪಿಸಬೇಕು ಅಂತ ಹೇಳಿ. ಮೊದಲನೆಯದು, ಅಕ್ಕಿಯಾಳ್ವಾನನ ತಾಯಿ ಬಂಜೆಯಲ್ಲ. ಎರಡನೆಯದು, ಅಕ್ಕಿಯಾಳ್ವ ಸರ್ವಶಕ್ತನಲ್ಲ. ಮೂರನೆಯದು, ಅಕ್ಕಿಯಾಳ್ವಾನನ ಹೆಂಡತಿ ಪತಿವ್ರತೆಯಲ್ಲ ಎಂಬುದಾಗಿ ಕೇಳ್ತಾನೆ. ಇದನ್ನು ಕೇಳಿ ಕೆರಳಿದಂಥ ಕೋಲಾಹಲ, ಇದೆಂಥ ಅಸಂಬದ್ಧವಾದ ಪ್ರಶ್ನೆಯನ್ನು ಕೇಳ್ತಾ ಇದೆಯಾ, ಇದು ರಾಜನಿಗೆ ತೋರುತ್ತಿರುವ ಅಗೌರವ ಎಂಬುದಾಗಿ ಜೋರಾಗಿ ನುಡಿಯುತ್ತಾನೆ. ಇದನ್ನು ಕೇಳಿ ಬಾಲಕ ಯಮುನ ಹೇಳ್ತಾನೆ, ನಿನಗೆ ಉತ್ತರಿಸಲು ಸಾಧ್ಯವಾಗದಿದ್ದರೆ ನಿನ್ನ ಸೋಲನ್ನು ಒಪ್ಪಿಕೋ, ನಾನು ಇದಕ್ಕೆ ಉತ್ತರವನ್ನು ಕೊಡುತ್ತೇನೆ ಅಂದಾಗ ಆ ಕೋಲಾಹಲ ಎಲ್ಲ ಸಭಾಜನರ ಎದುರಿಗೆ ತಲೆ ತಗ್ಗಿಸಿ ನಿಲ್ತಾನೆ. ಆಗ ಬಾಲಕ ಯಮುನ ಹೇಳ್ತಾನೆ, ಅಕ್ಕಿಯಾಳ್ವಾನ ತಾಯಿ ಬಂಜೆ, ಶಾಸ್ತ್ರಾರೀತ್ಯ ಒಬ್ಬ ಮಗ ಮಗನೇ ಅಲ್ಲ. ಅಕ್ಕಿಯಾಳ್ವ ತನ್ನ ತಾಯಿಗೆ ಒಬ್ಬನೇ ಮಗನಾದ್ದರಿಂದ ಆಕೆಯ ತಾಯಿ ಬಂಜೆ ಅಲ್ಲದೆ ಇನ್ನೇನು. ಅಕ್ಕಿಯಾಳ್ವ ಕೇವಲ ಈ ಪ್ರಾಂತ್ಯಕ್ಕೆ ಮಾತ್ರ ರಾಜ, ಅವನು ಹೇಗೆ ಎಲ್ಲ ಪ್ರಾಂತ್ಯಗಳನ್ನು ಆಳಲು ಸಾಧ್ಯ? ಅವನು ಎಲ್ಲವನ್ನೂ ಆಳದಿದ್ದರೆ ಸರ್ವಶಕ್ತ ಅಂತ ಅವನನ್ನು ಕರೆಯೋದಾದರೂ ಹೇಗೆ?
ಅಕ್ಕಿ ಆಳುವ ತನ್ನ ಹೆಂಡತಿಯನ್ನು ಮದುವೆ ಆಗಬೇಕಾದ್ರೆ ಮಂತ್ರೋಕ್ತವಾಗಿ ಆಕೆಯನ್ನು ದೇವತೆಗಳಿಗೆ ಸಮರ್ಪಿಸಿ ನಂತರ ತಾನು ವರಿಸ್ತಾನೆ. ಹಾಗಾಗಿ ಅವಳು ಹೇಗೆ ಪತಿವ್ರತೆಯಾಗ್ತಾಳೆ ಎಂಬ ಮಾತನ್ನು ಕೇಳಿ ಅಲ್ಲಿದ್ದ ಎಲ್ಲ ಜನರು ಕೂಡ ಅತ್ಯಂತ ಆಶ್ಚರ್ಯಚಕಿತರಾಗಿ ಈ ಬಾಲಕನ ವಿದ್ಯೆಗೆ ತಲೆಬಾಗಿಸ್ತಾರೆ. ಆಗ ಆ ಮಹಾರಾಣಿ ಹೆಮ್ಮೆಯಿಂದ ಹೇಳ್ತಾರೆ, ಇವ ಅಳವಂದಾರ್ ಅಂತ ಅಂದರೆ ಈತ ಆಳಲು ಬಂದವನು ಅಂತ ಹೇಳಿ ಆತನನ್ನು ದತ್ತು ಪಡಿತಾರೆ. ಹೀಗೆ ಒಬ್ಬ ರಾಜನ ದತ್ತುಪುತ್ರರಾದಂತಹ ಯಮುನರು ರಾಜ್ಯಭಾರವನ್ನು ಮಾಡಿದ ಉಲ್ಲೇಖ ಇತಿಹಾಸದ ಪುಟಗಳಲ್ಲಿ ಕಾಣದೇ ಇರುವುದು ದುರದೃಷ್ಟಕರ ಸಂಗತಿ. ಇಂತಹ ಯಮುನರು ಹೇಗೆ ಯಮುನಾಚಾರ್ಯರಾದರು, ಹೇಗೆ ಶ್ರೀ ವೈಷ್ಣವ ಗುರು ಪರಂಪರೆಯಲ್ಲಿ ವಿಶೇಷವಾದ ಸ್ಥಾನವನ್ನು ಪಡೆದರು, ಹೇಗೆ ಶ್ರೀರಂಗಂನ ಪೀಠಾಧ್ಯಕ್ಷರಾದರು ಎಂಬ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.